ರಜತ್ ಮತ್ತು ಚೈತ್ರ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆನೇ ಎದುರಾಯಿತು ಅಂತಲೇ ಕೂಡ ಹೇಳ್ಬೋದು. ಹೌದು, ಈಗ ರಜತ್ ಮತ್ತು ಚೈತ್ರ ನಡುವೆ ಬಹಳ ದೊಡ್ಡ ಮಟ್ಟಿಗೆ ಗಲಾಟೆ ಎದುರಾಗಿದೆ. ಇನ್ನು ಚೈತ್ರ ಮಾತಾಡಿದಂಥ ಒಂದು ಪದದಿಂದ ಮನೆ ಮಂದಿ ಎಲ್ಲರೂ ಕೂಡ ಮನೆಯಿಂದ ಹೊರಗೆ ಹಾಕಿ ಆದೇಶ ಹೊರಡಿಸ್ತಾನೆ ರಾಜ ಆದಂಥ ಮಂಜು. ಇದೇ ಸಂದರ್ಭದಲ್ಲಿ ಏನಕ್ಕೆ ರಾಜ ಹಿಂಗಾಗ್ತಾ, ಏನಕ್ಕೆ ಹಿಂಗೆ ಮಾಡ್ದೆ, ನೀನೇನು ಪಿಟ್ಟಿಂಗ್ ಇಟ್ಟೆ ಅಂತ ಹೇಳಿ ಚೈತ್ರ ನೇರವಾಗಿ ರಜತ್ ಕೇಳಿದಾಗ, ಪಿಟ್ಟಿಂಗ್ ಇಟ್ಟಿಂಗ್ ಅಂತ ಮಾತಾಡಬೇಡ, ನೀನು ಸರಿಯಾಗಿ ಮಾತಾಡೋದಕ್ಕೆ ಯಾವಂತ ಮಾತಾಡ್ತಿದ್ದೀಯಾ, ನೀನು ಯಾರ್ಯಾರ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಇಟ್ಕೊಬೇಡ ಇವೆಲ್ಲ ಅಂತಂದಾಗ, ಅದಕ್ಕೆ ಮತ್ತೆ ಇನ್ನೇನಿಗೆ ಮತ್ತೆ ಹೊರಗೆ ಹಾಕಬೇಕು, ಕರೆಕ್ಟಾಗಿ ಹೇಳು ನೀನು ಅಂತಂದಾಗ, ನೀನೇನು ಮಾತಾಡಿದೆ, ನೀನು ಮಾತಾಡಿರೋ ಮಾತಿಗೆ ಅಂದಾಗ, ಓ ನಾನು ಮಾತಾಡೋ ಮಾತಿಗೆ ನನ್ನೊಬ್ಬಂಗೆ ಶಿಕ್ಷೆ ಕೊಡಲಿ ರಾಜ, ಇಡೀ ಮನೆ ಮನೆಗೆ ಯಾಕೆ ಕೊಡಬೇಕಿತ್ತು ಅಂದಾಗ, ಹೋಗಿ ನೀನು ರಾಜನ ಕೇಳು, ಅದು ನನಗೆ ಯಾಕೆ ನೀನು ಕೇಳ್ತೀಯಾ ಅಂತ ಹೇಳಿ ಇದು ಮಾಡಿದ್ರೆ, ಆಗ ಚೈತ್ರ ಮತ್ತೆ ಗಂಟಲು ಜೋರಾಗಿ ಮಾಡಿದೆ. ಗಂಟ್ಲು ಜೋರಾಗಿ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನೀನು ಗಂಟ್ಲಿದೆ ಅಂತ ನೀನು ಜೋರಾಗಿ ಹರ್ಕೊಂಡ್ರೆ ಇಲ್ಲಿ ಏನೂ ಯಾರೂ ಕೇಳೋದು ಇಲ್ಲ. ನೀನು ಸುಮ್ಮನೆ ಇಲ್ದಿರೋದನ್ನೆಲ್ಲ ಆಡೋದು ಬಿಟ್ಟು ಹೋಗಿ ನೀನು ತಾಕತ್ತಿ ರಾಜನ್ಗೆ ಹೋಗಿ ಕೇಳು, ಇಲ್ಲ ಸುಮ್ಮನೆ ಕೂತ್ಕೋ, ನಂಗೆ ಇಲ್ದಿರೋದನ್ನ ಮಾತಾಡಬೇಡ ನೀನು ಅಂತೇಳಿ ರಜತ್ ಕೌಂಟ್ರ್ ಕೊಟ್ಟು ಕೂರಿಸ್ತಿದ್ದಾನೆ. ಇದನ್ನು ಕೇಳಿದಂಥ ಚೈತ್ರ ಸುಮ್ಮನೆ ಮಖ ಇಷ್ಟು ಮಾಡ್ಕೊಂಡು ಕೂತ್ಕೊಂಡವಳೆ. ಇತ್ತೀಚೆಗೆ ಚೈತ್ರ ನಾನೇನೋ ಮಾತಾಡ್ತೀನಿ, ನಾನೇನೋ ದಬಾಕ್ತೀನಿ ಅಂತ ಒಳಗಡೆ ಮಾತಾಡ್ತಾಳೆ. ಆದರೆ ಅವಳು ಏನೇ ಮಾತಾಡಿದ್ರು, ಏನೇ ದಬಾಕಕ್ಕೆ ಹೋದರೂ ಕೂಡ ಎಲ್ಲ ಅವಳಿಗೆ ತಲೆನೋವು ಆಗ್ತದೆ, ಅವಳಿಗೆ ಮತ್ತಷ್ಟು ಸಮಸ್ಯೆ ಕೂಡ ಎದುರಾಗ್ತದೆ. ಇತ್ತೀಚೆಗೆ ಸುದೀಪ್ ಅವರ ವಿಚಾರದಲ್ಲೂ ಕೂಡ ಹಂಗೆ ಆಗಿತ್ತು. ಹೆಚ್ಚು ಕಡಿಮೆ ಚೈತ್ರ ಕುಂದಾಪುರ ಅವರು ಈ ವಾರ ಎಲಿಮಿನೇಟ್ ಆಗ್ಬೋದು ಅಂತ ಹೇಳಲಾಗುತ್ತೆ.